ಹಾಯ್ ಫ್ರೆಂಡ್ಸ್, ತುಂಬ ದಿನಗಳ ನಂತರ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಯಾವುದೋ ಪ್ರೇಕ್ಷಣೀಯ ಪ್ಲೇಸ್ ಬಗ್ಗೆನೋ ಅಥವಾ ದೇವಸ್ಥಾನ ಬಗ್ಗೆನೋ ವಿಡಿಯೋ ಮಾಡ್ತಿಲ್ಲ. ಈ ವಿಡಿಯೋ ಈಗಿನ ಜನ್ರೇಷನ್ ಲೈಫ್ ಹೇಗಾಗಿದೆ, ಹೇಗಾದರೆ ಲೈಫ್ ಚೆನ್ನಾಗಿರುತ್ತೆ ಅಂತ ವಿಡಿಯೋ ಮಾಡ್ತಿದ್ದೀನಿ. ಕೊನೆ ತನಕ ಮಿಸ್ ಮಾಡದೆ ನೋಡಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನರ ಲೈಫು ಹೇಗಿದೆ ಅಂದರೆ, ಬೆಳಿಗ್ಗೆ ಎದ್ದುದ್ವಾ, ಫ್ರೆಶಪ್ ಆದ್ವಾ, ತಿಂಡಿ ತಿಂದ್ವಾ, ಕೆಲ್ಸಕ್ಕೆ ಹೋದ್ವಾ, ಮತ್ತು ಸಂಜೆ ಮನೆಗೆ ಬಂದ್ವಾ, ಅಷ್ಟೇ ಆಗಿದೆ ನಮ್ಮ ಜೀವನ. ಈ ಒತ್ತಡ ಜೀವನದಲ್ಲಿ ಬರೀ ಕೆಲಸ, ದುಡ್ಡು ಅಂತ ನಮ್ಮನ್ನು, ನಮ್ಮವರನ್ನು, ನಮ್ಮ ಸಂಬಂಧಿಕರನ್ನು ಮತ್ತು ಸ್ನೇಹಿತರನ್ನು ಮರೀತಾನೇ ಇದ್ದೀವಿ. ಪ್ರೀತಿ ಸಂಬಂಧಗಳಿಂದ ದೂರ ಉಳಿತಾ ಇದ್ದೀವಿ. ಹೀಗೆಲ್ಲ ಮಾಡಿ ಹೋಗ್ಬೇಕಾದ್ರೆ ಏನು ಹೊತ್ಕೊಂಡು ಹೋಗ್ತೀವಿ ಅಲ್ವಾ? ಏನೂ ಇಲ್ಲ, ಬರೀ ಮಣ್ಣಷ್ಟೆ. ಹಾಗಂತ ದುಡ್ಡಿನ ಅವಶ್ಯಕತೆ ಬೇಡ ಅಂತಲ್ಲ. ಜೀವನಕ್ಕೆ ದುಡ್ಡು ಎಷ್ಟು ಮುಖ್ಯನೋ ಅದಕ್ಕಿಂತ ಹೆಚ್ಚು ಸ್ನೇಹ, ಪ್ರೀತಿ ಸಂಬಂಧನೂ ಕೂಡ ಜೀವನಕ್ಕೆ ತುಂಬ ಮುಖ್ಯವಾದದ್ದು. ಆದ್ದರಿಂದ ಸಾಧ್ಯವಾದಷ್ಟು ವಾರದಲ್ಲಿ ಒಂದಿನನಾದರೂ ನಿಮಗಾಗಿ, ನಿಮ್ಮವರಿಗಾಗಿ ಸ್ವಲ್ಪ ಟೈಮ್ ಕೊಡಿ. ಸಿಂಪಲಾಗಿ ಒಂದು ಟ್ರಿಪ್ ಮಾಡಿ. ಎಲ್ಲೋ ಫಾರಿನ್ಗೆ ಹೋಗ್ಬೇಕು ಅಂತೇನಿಲ್ಲ, ನಿಮಗೆ ಖುಷಿ ಕೊಡೋ ನಿಮ್ಮ ಸುತ್ತಮುತ್ತಲಿನ ಪರಿಸರ ಜೊತೆ ಸುತ್ತಾಡಿ, ಪ್ರೀತಿ ಸಂಬಂಧಗಳಿಗೆ ಬೆಲೆ ಕೊಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ನನ್ನ ಮಾತಲ್ಲಿ ಏನು ನಿಜ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.